ಏನು ಕ್ರಿಕೆಟ್ ಆಡಕ್ ಹೇಳಿದ್ವಿ, ಇನ್ನೂ ಬಂದೇ ಇಲ್ಲ ಯಾರು. ಅಯ್ಯೋ ಬರ್ತಾರೆ ಇರೋ.
ಮಳೆ ಬರತದೇ ಇದೆ.
ಚೆನ್ನಾಗ್ ಹೇಳ್ತ ನೀನು. ಮಳೆಗಾಲದಲ್ಲಿ ಮಳೆ ಬರ್ದೆ ಇನ್ನೇನಾಗುತ್ತೆ, ಬಿಸಿಲ ಬರುತ್ತೆ.
ಅದು ನಂಗೂ ಗೊತ್ತು, ಸುಮ್ಮನೆ ಇರು.
ನನಗೆ ಹತ್ತು ರೂಪಾಯಿ ಕೊಡ್ತೀರಾ?
ಹತ್ತು ರೂಪಾಯಿನಾ? ಯಾಕೆ?
ತುಂಬಾ ಹೊಟ್ಟೆ ಹಸಿತಾ ಇದೆ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ಯಾಕೆ ತಿಂದಿಲ್ಲ?
ಬಂದ್ಮೇಲೆ ಫೋನ್ ಕಳ್ದೋಯ್ತು.
ಏನು ಫೋನ್ ಕಳ್ದೋಯ್ತಾ? ಇಲ್ಲ ಯಾರಾದ್ರೂ ಕದ್ಬಿಟ್ರಾ?
ಹುಷಾರ್ ಕಣೋ, ಮಕ್ಳು ಕಲ್ರು ಇರ್ತಾರೆ.
ಒಬ್ಬೊಬ್ನೇ ಬರೋದಕ್ಕೆ ಹೋಗ್ಬೇಡ ಕಣೋ.
ಮತ್ತೇನ್ ಮಾಡ್ಲಿ ನೀವೇ ಹೇಳಿ. ನನ್ಗೆ ಓದು ತಲೆಗೆ ಹೋಗಲ್ಲ. ನಂಗೆ ಆಕ್ಟಿಂಗ್ ಅಂದ್ರೆ ತುಂಬಾ ಇಷ್ಟ, ಮ್ಯೂಸಿಕ್ಕು ಕೂಡ ಇಷ್ಟ, ಆದ್ರೆ ಸೇರ್ಸಲ್ಲ.
ಅಯ್ಯೋ ಪಾಪ ಕಣೋ.
ಯಾವಾಗ ನೋಡಿದ್ರು ಡಾಕ್ಟರ್ ಆಗು ಇಂಜಿನಿಯರ್ ಆಗು ಅಂತ ಇರ್ತಾರೆ.
ಛೆ, ಎಂತವರಾದ್ರೂ ಯಾಕೆ ಹಿಂಗ್ ಮಾಡ್ತಾರೋ? ಕಲೆ ಅನ್ನೋದು ಎಲ್ರಿಗೂ ಒಳಿಯಲ್ಲ ಕಣೋ. ಒಲ್ದಿರೋರು ಪುಣ್ಯ ಮಾಡ್ಕೊಂಡು ಹುಟ್ಟಿರ್ತಾರಂತೆ. ಹೌದೌದು, ನೀನ್ ಹೇಳೋದು ನಿಜಾನೇ. ನಾವೆಲ್ಲ ಪುಣ್ಯ ಮಾಡ್ಕೊಂಡು ಹುಟ್ಟಿರ್ಬೇಕು.
ಪಾಪ ಆದ್ರೆ ಇವ್ರ ಪರಿಸ್ಥಿತಿ ನೋಡು.
ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ತಿನ್ನೋದಕ್ಕೆ ಏನಾದ್ರು ಕೊಡಿ, ಇಲ್ಲ ಕಾಸು ಕೊಡಿ, ನಾನೇ ಹೋಗಿ ತಗೊಂಡ್ಬಿಡ್ತೀನಿ. ನನಗೆ ಮಾತಾಡೋಕ್ಕೂ ಶಕ್ತಿ ಇಲ್ಲ.
ಆಯ್ತು ಬಿಡೋ ಕೊಚ್ಚನ.
ಅದ್ ಸರಿ, ನಿನ್ ಫೋನ್ ಯಾಕೆ ಕಳ್ದೋಯ್ತು? ಮನೇಲಿ ಯಾರ್ದಾರು ನಿನಗ್ ನಂಬರ್ ಗೊತ್ತಾ?
ಫೋನ್ನ ಜೋಬಲ್ಲಿ ಇಟ್ಕೊಂಡಿದ್ದೆ, ಬರ್ತಾ ಸುಸ್ತಾಯ್ತು ಅಂತ ಅಲ್ಲಿ ಒಂದ್ ಕಡೆ ಕೂತ್ಕೊಂಡಿದ್ದೆ. ಹಾಗೆ ನಿದ್ದೆ ಬಂದ್ಬಿಡ್ತಾ, ಹಾಗೆ ಆ ಥರ ಕಲ್ಲಿತ್ತು. ಮಲ್ಗಿದ್ನ ಯಾರೋ ಇಬ್ರು ಹುಡುಗರು ಬಂದ್ಬಿಟ್ಟು ಕತ್ಕೊಂಡು ಓಡೋಗ್ಬಿಟ್ರು. ನಿದ್ದೆಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ.
ಅಯ್ಯೋ ಎಂತ ಕೆಲ್ಸ ಆಗೋಯ್ತು ಕಣೋ.
ಸದ್ಯ ನಿನಗೇನು ಆಗಿಲ್ವಲ್ಲ, ಪುಣ್ಯ ಮಾಡ್ದೆ ನೀನು. ಫೋನ್ ಹೋದ್ರೆ ಹೋಗ್ಲಿ, ಇನ್ನೊಂದ್ ತಗೊಂಡ್ ಬರ್ಬೋದು. ಅಯ್ಯೋ, ಈ ಚಿಕ್ಕ ಮಕ್ಳಿಗೆ ಏನೋ ಆಗಿದೆ, ಬೈದ್ರೆ ಹೊಡೆದ್ರೆ ಮನೆ ಬಿಟ್ಟು ಬರ್ತಾರೆ.
ನಂಗೆ ಯಾರ ನಂಬರು ಗೊತ್ತಿಲ್ಲ, ಫೋನಲ್ಲಿ ಇರುತ್ತಲ್ಲ, ಬೈ ಹಾರ್ಟ್ ಮಾಡ್ಕೊಂಡಿಲ್ಲ. ನನ್ ಮನೆಗ್ ಹೋಗಲ್ಲ.
ಯಾಕೋ ಯಾಕೆ ಮನೆಗೆ ಹೋಗಲ್ಲ? ಭಯನಾ?
ಹ್ಮ್, ಭಯ. ಅಮ್ಮ ಮನೇಲಿ ಹುಡುಕ್ತಿರ್ತಾರೆ.
ಮತ್ತೆ ಹುಡ್ಕಲ್ವಾ? ಇನ್ನೊಂದ್ ಸ್ವಲ್ಪ ಹೊತ್ತಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ನಡಿ, ಮನೆ ಕರ್ಕೊಂಡು ಹೋಗ್ಬಿಡ್ತೀವಿ.
ನಮ್ಮ ಮನೆ ಯಾವ ರೋಡಲ್ಲಿ ಇದೆ ಅಂತ ಗೊತ್ತಿಲ್ಲ, ಹಂಗಂಗ್ ಹೋದ್ರೆ ಸಿಗುತ್ತೆ.
ಅಯ್ಯೋ ಸುಮ್ನೆ ಮನೆ ರೋಡ್ ಗೊತ್ತಿಲ್ಲ ನಾನು.
ಅದಕ್ಕೆ ಹೇಳೋದು ಮಕ್ಳಿಗೆ ಹೊರಗಡೆ ಪ್ರಪಂಚ ತೋರಿಸ್ಬೇಕು ಅಂತ.
ಕಾರಲ್ಲಿ ಕರ್ಕೊಂಡ್ ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಅಟ್ಲೀಸ್ಟ್ ನೀನ್ ಎರಡ್ ನಂಬರ್ ಆದ್ರೂ ನೆನ್ಪಿಟ್ಕೋಬಾರ್ದ? ನೆನ್ಪಿಟ್ಕೊಳ್ಳಿಂದ ಹಿಂಗೆ ಆಗೋದು.
ನಾನು ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಬಂದಿದ್ದೀನಲ್ಲ, ಅದನ್ನ ಅಮ್ಮಂಗೆ ಹೇಳ್ಬೇಡಿ, ಬೈತಾರೆ. ಕೈ ಮುಗಿತೀನಿ.
ಆ- ಆಯ್ತಾಯ್ತು ಬಿಡು, ಹೇಳಲ್ಲ. ಆಯ್ತು ಕಣೋ, ಅಳ್ಬೇಡ.
ನೀನು ಇನ್ಮೇಲಿಂದ ಈಗೆಲ್ಲ ಮನೆ ಬಿಟ್ಟು ಬರ್ಬಾರ್ದು.
ಹಾಗಂತ ಮಾತ್ ಕೊಡು. ಆಯ್ತು, ಇನ್ಮೇಲೆ ಮನೆ ಬಿಟ್ಟು ಬರಲ್ಲ.
ಹಾ, ನೀನೊಂದ್ ಕೆಲ್ಸ ಮಾಡು, ನಿನ್ಗೆ ಆಕ್ಟಿಂಗ್ ಅಂದ್ರೆ ಮ್ಯೂಸಿಕ್ ಅಂದ್ರೆ ಇಷ್ಟ ತಾನೆ?
ಹ್ಮ್
ನಿನ್ ಮ್ಯಾಮಿಗೆ ಹೇಳಿ ಅಪ್ಪ ಅಮ್ಮಿಗೆ ಹೇಳೋದು ಕೇಳು.
ಹ್ಮ್ ಒಳ್ಳೆ ಐಡಿಯಾ ಅಣ್ಣ.
ಸರಿ ನಡಿ ಹೋಗೋಣ.
ಹ್ಮ್.
ಆದ್ರೂ ನೋಡ್ಬೋದು ಆಯ್ತಾ? ಆದ್ರೆ ಯಾರನ್ನಾದ್ರೂ ನೋಡುವಾಗ ಇದಾರೆ ಅಂತ ಲುಕ್ ಕೊಡ್ಬಾರ್ದು. ಈಗ ನಾನು ನೋಡು, ನೀನನ್ನ ನೋಡೋದೇ ಇಲ್ಲ, ನಾನು ನೋಡೋದ್ನ ಇಲ್ಲಲ್ಲ, ಆ ತರ. ಇದು ನಿನ್ನ ನೋಡ್ಬಾರ್ದು. ಕ್ಯಾಮ್ರಾ ಒಂದು ಹಿಂಗೆ ನೋಡ್ಬೇಡ, ಬೇರೆ ಎಲ್ಲ ನೋಡು, ಓಕೆನಾ? ಅವ್ರು ಮಾತಾಡುವಾಗ ಅವ್ರನ್ನ ನೋಡು ಅಷ್ಟೇ.
ಇದೆ.
ಹಾ, ಹಿಂಗ್ ನೋಡಿ, ಮಳೆ ಬರೋ ತರ ಇದೆ
ಮಳೆ ಬರೋ ತರ ಇದೆ.
ಅಷ್ಟೇ. ಆಕ್ಷನ್.
ಮಳೆ ಬರೋ ತರ ಇದೆ.
ಹಾ, ಅದು ಕಟ್ ಮಾಡ್ಬೋದು. ಈ ಕಡೆ ನೋಡ್ದ.
ಇನ್ನೊಂದು ಮಾಡೋಣ.
ಹಾ, ಇನ್ನೊಂದ್ಸರಿ ಈ ಕಡೆ ನೋಡ್ಬೇಡ, ಅವರನ್ನೇ ನೋಡ್ತಾ ಇರು. ಕಟ್ ಅಂತೀನಿ, ಅವಾಗ ನೋಡ್ಬೋದು, ಓಕೆನಾ? ನೋಡ್ತಾ ಇರು. ಅದ್ ನಂಗೂ ಗೊತ್ತು, ಸುಮ್ಮನೆ ಇರು.
ಅದು ನಂಗೂ ಗೊತ್ತು, ಸುಮ್ಮನೆ ಇರು.
ಎಕ್ಸ್ಪ್ರೆಷನ್ ಹಿಂಗ್ ಅದು ನಂಗೂ ಗೊತ್ತು,
ಅದು ನಂಗೂ ಗೊತ್ತು, ಸುಮ್ಮನೆ ಇರು.
ಸುಮ್ಮನೆ ಇರು. ಹಾ, ಅಷ್ಟೇ ಹೇಳು, ಪರವಾಗಿಲ್ಲ. ಅದ್ ಹಿಂಗೆ ಅವನನ್ನ ಬೈಯೋ, ಅದ್ ನಂಗೂ ಗೊತ್ತು, ಸುಮ್ಮನೆ ಇರು.
ಅದು ನಂಗೂ ಗೊತ್ತು, ಸುಮ್ಮನೆ ಇರು.
ಹಾ, ಅವನ ಮುಖನೇ ನೋಡು. ಇಲ್ಲಿ ನೋಡ್ಬೇಡ, ಕಾಣಿಸುತ್ತೆ, ಅಲ್ಲೇ ನೋಡು. ಆಕ್ಷನ್. ನಿಹಾಲ್, ಹಂಗ್ ಬರ್ಬೇಡ ಕಣೋ, ಹಿಂಗ್ ಹಿಂಗ್ ಹುಚ್ಚ ತರ ಬರ್ಬೇಡ, ಬರ್ಬೇಡ, ಹಂಗ್ ಬರ್ಬಾರ್ದು. ಹಿಂಗ್ ಹಿಂಗ್ ಅಂದ್ರೆ ಏನರ್ಥ? ಹಂಗ್ ಬರ್ಬೇಡ ನೀನು, ಸ್ವಲ್ಪ ದೂರ ನೋಡು. ಹಿಂಗ್ ನೋಡಿದ್ರೆ, ನೆಲ ನೋಡಿದ್ರೆ ಕ್ಯಾಮ್ರಾ ಕಾಣುತ್ತಾ? ಹಿಂಗ್ ನೋಡ್ಕೊಂಬಾ. ಹಿಂಗೆ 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 ಬರ್ಬಾರ್ದು. ಆ ಕಡೆ ಮಾಮೂಲಿ ರೋಡಲ್ಲಿ ಹೆಂಗ್ ಬರ್ತೀಯೋ ಎದುರುಗಡೆ ನೋಡ್ಕೊಂಡು ಹಂಗ್ ಬಾ. ಹೋಗು ಹೋಗು ಹೋಗು. ಬಂದ್ಬಿಟ್ಟು ಕಾರ್ ಹತ್ರ ನಿಂತ್ಕೋ, ಟರ್ನ್ ಆಗಿ ನೋಡು. ಹಸುವಾಗ್ತಿರುತ್ತಲ್ಲ ಆ ತರ. ಹ್ಮ್ ಅವ್ರವ್ರ ಪಾಡಿಗೆ ಮಾತಾಡ್ತಿರ್ತಾರೆ. ಇವನನ್ನು ನೋಡು. ನೀನ್ ಇವಾಗ ನನ್ನನ್ನು ನೋಡು ಅಷ್ಟೇ. ಹತ್ರ ಬಂದು ನಿಲ್ತೀಯ, ಓಕೆ? ಯಾರ ಹತ್ರ ಏನ್ ಕೇಳ್ಬೇಕು ಅಂತ ಗೊತ್ತಿಲ್ಲ ನಿಂಗೆ, ಒಟ್ನಲ್ಲಿ ತಿರುಗ್ತೀಯ ನೀನು. ಫಸ್ಟ್ ಜಾಕ್ಸ್ ಆ ಕಡೆ ನೋಡ್ತಾ ಇರು, ಇವನ ಇವ್ರನ್ನ ನೋಡ್ತಾ ಇರು, ಇವ್ರೇನೋ ಮಾತಾಡ್ತಿದ್ದಾರೆ. ಅವ್ನ ಹತ್ರ ಬಂದ ತಕ್ಷಣ ಅವ್ರನ್ನ ನೋಡು, ಆಯ್ತಾ? ಆಕ್ಷನ್.
ನಿಹಾಲ್, ನಾನು ಎಲ್ಲ ಹೇಳ್ದೆ ನಿಲ್ಲಕ್ಕೆ? ಹಾಂ, ಮತ್ತೆ ನೀನು ಯಾಕೆ ಹೋದೆ? ಒಂದ್ಸರಿ ಪೊಸಿಷನ್ ಕೊಟ್ಮೇಲೆ ವಾಪಸ್ ಹೋಗ್ಬಾರ್ದು. ಅವೆಲ್ಲ ಶೂಟಿಂಗಲ್ಲಿ ಅಭ್ಯಾಸ ಆಗತ್ತೆ. ಆಮೇಲೆ ಇಲ್ಲಿ ಬಂದು ನಿಂತ್ಕೋಬೇಕು. ಫಸ್ಟು ನಿಹಾಲ್ ಅವರನ್ನು ನೋಡಬೇಕು. ಫಸ್ಟ್ ಇಬ್ಬರನ್ನು ನೋಡು, ಯಾರ ಹತ್ರ ಹೋಗ್ಬೋದು ಹೋಗ್ಬೇಕು ಅಂತ. ಕೊನೆಗೆ ಅವನ ಹತ್ರ ಹೋಗು. ಜಾಕ್ಸ್ ಇಲ್ಲಿ ನೋಡ್ದಲ್ಲ
ಹ್ಞೂ.
ನಮ್ಮನ್ನು? ಜಾಕ್ಸ್ ಇಲ್ಲಿ ನೋಡ್ಬೇಡ, ಡೈರೆಕ್ಟ್ ಅವನ್ನ ನೋಡು. One more, one more, one more. ಈ ಕಡೆ ನೋಡ್ಬೇಡ, ಡೈ ಅಲ್ಲಿಂದ ನನ್ನನ್ನು ಯಾರನ್ನು ನೋಡ್ಬೇಡ, ಅಲ್ಲಿಂದ ಡೈರೆಕ್ಟ್ ಅವನನ್ನೇ. ರೆಡಿ? ಯಾಕೆ ಅವನನ್ನು ನೋಡು ಬಂದ ಹತ್ರ. ಹ್ಞೂ, ready. One more, one more. ಅವನ ಹತ್ರ ಬಂದಾಗ ಅವನನ್ನು ನೋಡು. ಈಗ ನೀನು ಇಲ್ಲಿರ್ತೀಯಲ್ಲ ಪುಟ್ಟ, ಇಲ್ಲಿ ಕೂತಿರ್ತೀಯಲ್ಲ, ಇವ್ರನ್ನ ನೋಡ್ತಾ ಇರು. ಈ ಹತ್ರ ಯಾರೋ ಬಂದಾಗ ಹಿಂಗೆ ನೋಡು. ಹಾಂ, ಅಷ್ಟೇ. ರೆಡಿ. ಈ ಕಡೆ ನೋಡಿದ್ನ? ಈ ಕಡೆ ನೋಡ್ಬೇಡ, ಅವನನ್ನೇ ನೋಡು. ರೆಡಿ, ಒನ್ ಮೋರ್. ಅವನನ್ನ ಇಲ್ಲಿ ನೋಡಬಾರ್ದು, ನೋಡಿದ್ರೆ ಒನ್ ಮೋರ್ ಒನ್ ಮೋರ್ ಆಗ್ತಿರುತ್ತೆ. ನೋಡಬಾರ್ದು, ಡೈರೆಕ್ಟ್ ಅವನನ್ನೇ ನೋಡ್ತಿರ್ಬೇಕು. ರೆಡಿ, ಅಲ್ಲಿ ನೋಡ್ತಾ ಇರು, ಹತ್ರ ಬಂದಾಗ ನೋಡು. ಅಲ್ಲ, ಅವನನ್ನ ನೋಡಬೇಕು. ನಿಂಗೆ ಗೊತ್ತಾಗ್ತಾ ಇಲ್ವಾ? ಅವನ ಹತ್ರ ಬಂದ ತಕ್ಷಣ ನಿಂದು ನಾನು ಮಾಡ್ತೀನಿ ನೋಡು. ಹೋಗ್ಬಿಟ್ಟ ಎದ್ದೇಳು, ನನ್ನನ್ನು ನೋಡು, ನನ್ನನ್ನು ನೋಡು, ಅಲ್ಲಿಂದ ನೋಡ್ತಾ ಇರು. ನಾನು ಮಾ ನಿಂಗೆ ಡೈರೆಕ್ಟ್ ಮಾಡಿ ತೋರಿಸ್ತಾರೆ, ಹಿಂದೆ ಇರು. ಹಿಂಗಿರ್ತೀಯಲ್ಲ, ಹಾಂ, ಬಾರೋ ಆಕ್ಷನ್ಗೆ. ಇಷ್ಟೇ ಇಷ್ಟೇ, ಇನ್ನು
ಹಾ
ಇದನ್ನು ಹಾಂ ಹಾಂ ಅಷ್ಟೇ ಮಾಡು, ಪರವಾಗಿಲ್ಲ, ಅಷ್ಟೇ ಮಾಡು.
ಹಾ
ನೋಡ್ತಾ ಇರಿ ಇವನನ್ನ. ಆ್ಯಕ್ಷನ್. ಅಲ್ಲ, ಅವ್ರು ಅಲ್ಲಿ ಎಲ್ಲ ನೋಡ್ಬಾರ್ದು, ಅವನನ್ನೇ ಕಣ್ಣೇ ನೋಡು. ಆ್ಯಕ್ಷನ್.
ಹಾ
ಹಾಂ, ನನ್ನ ನೋಡ್ಬಾರ್ದು, ಅಲ್ಲೇ ನೋಡು, ಕಟ್ಟನ್ನೋರ್ಗೆ ಅಲ್ಲೇ ನೋಡು. ಹಾಂ, ಪರವಾಗಿಲ್ಲ, ನೋಡು. ಆ್ಯಕ್ಷನ್.
ಹಾ.
ಬೇಜಾರಲ್ಲಿ ಹೇಳು. ಅವನು ಹಾಂ, ಈಗ ಅವ್ರು ನೋಡು, ಸ್ಲೋ ಸ್ಲೋ ಬೇಜಾರಲ್ಲಿ ಬಾ. ಬೇಜಾರು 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 ಬೇಜಾರು. ನೀವು ನೋಡಿ ಇಬ್ರು ಅಷ್ಟೇ. ಬಾ, ನೆಲ ಎಲ್ಲ ನೋಡ್ಕೊಂಬರ್ಬೇಡ, ಹಸು ಅಲ್ಲಿ ಒದ್ದಾಡ್ತಾ ಇರ್ತೀಯ, ಹಿಂಗೆ ಬಂದ್ಬೇಕು ಹಿಂಗೆ. ಹಾಂ ಅನ್ನೋವನಿಗೆ. ರೆಡಿ, ನೋಡ್ತಾ ಇರು ಪುಟ್ಟ, ಕ್ಯಾಮ್ರಾ ನೋಡ್ಬೇಡಿ ಯಾರು. ಆ್ಯಕ್ಷನ್. ಹೂವೆಲ್ಲ ತಲೆಗೆ ಹಾಕೊಂಡಿದೀಯ
ಅವ್ನು ಪೂಜೆ ಮಾಡ್ಕೊಂಬಂದವನೆ.
ಮರದ್ದು. ಹಾಂ, ಕಣ್ಣು ನೋಡಿ, ಇಬ್ಬರನ್ನು ನೋಡಿ ಮಾತಾಡಬೇಕು. ನನ್ನ ನೋಡು, ತುಂಬ ಹೊಟ್ಟೆ ಹಸಿತಾ ಇದೆ, ಬೆಳಗ್ಗಿಂದ ಏನು ತಿಂದಿಲ್ಲ.
ತುಂಬಾ ಹೊಟ್ಟೆ ಹಸಿತಾ ಇದೆ, ತುಂಬಾ ಹೊಟ್ಟೆ ಹಸಿತಾ ಇದೆ,
ಇನ್ನೂ ಫೀಲ್ ಮಾಡ್ಕೊ, ಇನ್ನೂ ಬೇಜಾರು. ಅವನೇ ಅವನು ಇಲ್ವಾ ಪಕ್ಕದಲ್ಲಿ?
ತುಂಬಾ ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ,
ಇನ್ನು ಬೆಳಗ್ಗಿಂದ ಏನು ತಿಂದಿಲ್ಲ.
ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ಹಾಂ, ಆ ಥರ. Ready sir.
ಯಾಕೆ ತಿಂದಿಲ್ಲ?
ಹಾ, ನನ್ನ ನೋಡ್ಬಾರ್ದು. ಯಾಕೆ ತಿಂದಿಲ್ಲ?
ಯಾಕೆ ತಿಂದಿಲ್ಲ?
ಆಕ್ಷನ್. ಹಾ, ಕರೆಕ್ಟ್, ನೋಡ್ತಾ ಇರು. ಆಕ್ಷನ್.
ಯಾಕೆ ತಿಂದಿಲ್ಲ?
ಕಟ್. ನೋ, ನೀನು ಕಟ್ ಅನ್ನೋವರೆಗೂ ನೋಡಬಾರ್ದು, ಎಡಿಟಿಂಗ್ ಮಾಡೋಕ್ಕಾಗಲ್ಲ. ಒನ್ ಮೋರ್ ನೋಡ್ತಾ ಇರಲ್ಲಿ. ಆಕ್ಷನ್.
ಯಾಕೆ ತಿಂದಿಲ್ಲ?
ನನ್ನನ್ನು ನೋಡಬಾರ್ದು, ಅವನನ್ನು ನೋಡ್ಕೊಂಡು. ಆಕ್ಷನ್.
ಯಾಕೆ ತಿಂದಿಲ್ಲ?
ಓಕೆ,
ಅಂತ ಮನೇಲಿ ಬೈತಾರೆ, ಹೊಡಿತಾರ.
ಇವನನ್ನು ನೋಡು, ಕ್ಯಾಮ್ರಾ ಅಲ್ಲಿ ಇರುತ್ತಲ್ಲ, ಇಬ್ಬರನ್ನು ನೋಡ್ಬೇಕು. ನೀನು ಆ ಕಡೆ ಮುಖ ಆದ್ರೆ, ತುಂಬಾ ಆ ಕಡೆ ಮಾತಾಡಿದ್ರೆ ಮುಖ ಕಾಣಲ್ಲ ಹಿಂಗೆ. ಹೌದು,
ಹೌದು,
ಚೆನ್ನಾಗಿ ಓದಲ್ಲ ಅಂತ.
ಚೆನ್ನಾಗ್ ಓದಲ್ಲ ಅಂತ ಮ
ಟರ್ನ್ ಟರ್ನ್, ಆ ಕಾಲ್ ಟರ್ನ್ ಟರ್ನ್ ಟರ್ನ್. ಈಗ ಬಾಡಿ ಮಾತ್ರ ಇಲ್ಲ. ಹ್ಮ್
ಚೆನ್ನಾಗ್ ಓದಲ್ಲ ಅಂತ ಮನೇಲಿ ಬೈತಾರೆ, ಹೊಡಿತಾರೆ.
ಹಾ ಹೌದು, ಸ್ವಲ್ಪ ಬೇಜಾರಲ್ಲ ಹೇಳು. ನೀವು ನೀನು ಇವರನ್ನೇ ನೋಡ್ತಾ ಇರ, ಇವ್ರನ್ನ ನೋಡ್ತಾ ಇರ, ಅವ್ರನ್ನ ನೋಡ್ತಾರೆ. ಜಾಕ್ಸ್ ಕ್ಯಾಮ್ರಾ ಒಂದು ನೋಡ್ಬೇಡಿ.
ಇಲ್ಲ, ಇವನ ಹೆಸರೇನು?
ನೀನು ಲಾಸ್ಟ್ ಅವನನ್ನು ನೋಡ್ತಿದ್ದೆ, ಎಲ್ಲರೂ ಅವರನ್ನು ನೋಡ್ತಿದ್ದಿ.
ಓಯ್ ದೇವು, ಹಿಂದೆ ಕೂತ್ಕೊ ಒಂಚೂರು.
ದೇವ್ ಒಂಚೂರು ಹಿಂದೆ ಕೂತ್ಕೋ.
ನೀವು ಮುಂದೆ ಕೂತ್ಕೊಳ್ಳೋ. ಹಾಂ, ಸಾಕು, ರೆಡಿ.
ದೇವ್ ಸ್ವಲ್ಪ ಸೈಡ್ ಬಾರೋ ಈ ಕಡೆ. ಹಾಂ ಪುಟ್ಟ, ಎಲ್ಲರೂ ಅವನನ್ನು ನೋಡ್ತಿದ್ರಿ. ಆಕ್ಷನ್.
ನಿನ್ನ ಕಲ್ಲರು
ಹಾ, ಕಳ್ಳರು ಹುಷಾರ್ ಕಣೋ, ಮಕ್ಕಳ ಕಳ್ಳರು ಇರ್ತಾರೆ
ಇಲ್ಲಿ
ಹುಷಾರ್ ಹುಷಾರ್ ಕಲ್ಲು, ಮಕ್ಕಳು ಕಲ್ಲು ಇರ್ತಾರ.
ಎಲ್ಲ. ಹಾ, ಇವನ ನೋಡಿ ಅಬ್ಬಾ, ನೀನ ನೋಡಿ ಅಲ್ವಾ?
Ready, rolling.
ಇಲ್ಲಿ ಇವನ ನೋಡಿ, ಹುಷಾರ್ ಕಣೋ, ಮಕ್ಳು ಕಳ್ಳರು ಇರ್ತಾರೆ. ಆಕ್ಷನ್.
ಹುಷಾರ್ ಕಣೋ.
ಅಂತಾರೆ.
ಮತ್ತೆ ಏನ್ ಮಾಡಿ ನೀವೇ ಹೇಳಿ?
ಮತ್ತೆ ಏನ್ ಮಾಡಿ ನೀವೇ ಹೇಳಿ.
ನನಗೆ ಓದ್ ಹತ್ತಲ್ಲ.
ನಂಗೆ ಓದತ್ತಲ್ಲ.
ಆಕ್ಟಿಂಗ್ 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 ಅಂದ್ರೆ ಇಷ್ಟ, ಮ್ಯೂಸಿಕ್ ಅಂದ್ರೆ ಇಷ್ಟ, ಆದ್ರೆ ಸೇರ್ಸಲ್ಲ.
ಆಕ್ಟಿಂಗ್ ಅಂದ್ರೆ ಇಷ್ಟ, ಮ್ಯೂಸಿಕ್ ಅಂದ್ರೆ ಇಷ್ಟ, ಅದು ಸೇರ್ಸಲ್ಲ.
ಹಾ, ಮತ್ತೆ ಏನ್ ಮಾಡ್ಲಿ ನೀವೇ ಹೇಳಿ?
ಮತ್ತೇನ್ ಮಾಡಿ ನೀವೇ ಹೇಳಿ.
ಮತ್ತೆ ಏನ್ ಮಾಡ್ಲಿ ನೀವೇ ಹೇಳಿ?
ಮತ್ತೇನ್ ಮಾಡಿ ನೀವೇ ಹೇಳಿ.
ನನಗೆ ಓದ್ ಹತ್ತಲ್ಲ.
ನನಗೆ ಓದತ್ತಲ್ಲ.
ನಂಗೆ ಆಕ್ಟಿಂಗ್ ಅಂದ್ರೆ ಇಷ್ಟ,
ನಂಗೆ ಆಕ್ಟಿಂಗ್ ಅಂದ್ರೆ ಇಷ್ಟ, ಮ್ಯೂಸಿಕ್ ಅಂದ್ರೆ ಇಷ್ಟ, ಅದು ಸೇರ್ಸಲ್ಲ.
ಹ್ಮ್ ಆದ್ರೆ ಸೇರ್ಸಲ್ಲ. ಹಾ, ನೀವೇ ಹೇಳಿ.
ಮತ್ತೇನ್ ಮಾಡ್ಲಿ ನೀವೇ ಹೇಳಿ. ನನ್ ಓದೋದು ತಲೆಗೆ ಹೋಗಲ್ಲ.
ನಂಗೆ ಓದು. ಹಾ, ಓಕೆ, ನಂಗೆ ಹಾ
ನಂಗೆ ಓದೋದು ತಲೆಗೆ ಹೋಗಲ್ಲ. ಆಕ್ಟಿಂಗ್ ಅಂದ್ರೆ ತುಂಬಾ ಇಷ್ಟ ನನ್ಗೆ, ಮ್ಯೂಸಿಕ್ ಕೂಡ ಇಷ್ಟ, ಅದು ಸೇರ್ಸಲ್ಲ.
ಮ್ಯೂಸಿಕ್. ಹಾ, ಕರೆಕ್ಟ್, ರೆಡಿ.
ಅವನು ಡೈಲಾಗ್ ಹೇಳುವಾಗ ಕೆಳಗಡೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ.
ನಾನು ನಿಂದಿವಾಗ ಜಾಕ್ಸಿಂಗೆ ಅಯ್ಯೋ ಪಾಪ ಕಣೋ ಅಂತ ಹಿಂಗ್ ನಿಂತ್ಕೋಬೇಕು. ಅಯ್ಯೋ ಪಾಪ ಕಣೋ ಅಂತ ಅಲ್ಲಿ ಬಂದು ನಿಂತ್ಕೊಬಿಟ್ಟ. ಹೋಗು. ಬಿಸಿಲಿದಲ್ಲ. ಹ್ಮ್ ಅಯ್ಯೋ ಪಾಪ ಕಣೋ ಅಂತ ಅಲ್ಲಿ ಬಂದು ಹೊರಕ್ಕೋ.
ಅಯ್ಯೋ ಪಾಪ ಕಣೋ,
ಹಾ ಅಂತ ಅಲ್ಲಿ ಕರೆಕ್ಟ್. ಅವ್ರನ್ನ ನೋಡು, ಈ ಕಡೆ ನೋಡ್ಬಾರ್ದು, ಅದಕ್ಕೆ ವರ್ಕೋ.
ಅವನೇ ನೋಡ್ಬೇಕು, ಈ ಕಡೆ ಎಲ್ಲ ನೋಡ್ಬಾರ್ದು, ಆಯ್ತಾ? ಹ್ಞೂ,
ಇದಕ್ಕೆ ಹಿಂಗೆ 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 ವರ್ಕೋ, ಹಿಂಗೆ ವರ್ಕೋ. ಅಯ್ಯೋ ಪಾಪ ಕಣೋ ಅಷ್ಟೇ.
ಅಯ್ಯೋ ಪಾಪ ಕಣೋ,
ಹಾ, ಆ ಥರ ಆರಾಮಾಗಿ ಮಾತಾಡ್ಕೊಂಡ್ ಬಾ, ಅರ್ಜೆಂಟ್ ಮಾಡ್ಬೇಡ, ಮಾತಾಡ್ಕೊಂಡ್ ಬಾ. ಕೂಚು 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 ಕೂಚಮ್ಮ. ಹಾ, ಆರಾಮಾಗಿ ಅಯ್ಯೋ ಪಾಪ ಕಣೋ ಅಷ್ಟೇ. ಹೋಗು.
ರೋಲಿಂಗ್.
ಆಕ್ಷನ್.
ಅಯ್ಯೋ
ಏ ಇಲ್ಲ ಕಣೋ, ಅವಂದೇ ಜಾಕ್ಸದು. ಕೂತ್ಕೊಬಿಟ್ಟ, ನಿಂದಿಲ್ಲ. ಆಕ್ಷನ್.
ಅಯ್ಯೋ ಪಾಪ ಕಣೋ.
ನನ್ನ ನೋಡ್ಬಾರ್ದು, ಅವನನ್ನೇ ಹೋಗಿ. ಒನ್ ಮೋರ್, ಅಲ್ಲೇ ನೋಡ್ಬೇಕು. ನಿಹಾಲ್ ನಗ್ಬೇಡ. ಬೆ ಆಕ್ಷನ್.
ಯಾವಾಗ ನೋಡಿದ್ರು ಡಾಕ್ಟರ್ ಆಗು engineer ಆಗು,
One more, one more. ಗಾಡಿ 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 ಗಾಡಿ, ಜೋರಾಗಿ ಹೇಳು. ಆಕ್ಷನ್.
ಯಾವಾಗ ನೋಡಿದ್ರು ಡಾಕ್ಟರ್ ಆಗು ಇಂಜಿನಿಯರ್ ಆಗು ಅಂತ ಇರ್ತಾರೆ.
ಅವ್ರು ಪುಣ್ಯ ಮಾಡ್ಕೊಂಡು ಹುಟ್ಟಿರ್ತಾರಂತೆ.
ಹಾ, ಛೇ, ಏನಾಗಿದೆ? ಯಾಕಾದ್ರೂ ಹೀಗೆ ಮಾಡ್ತಾರೋ?
ಛೇ, ಎತ್ತರು ಯಾಕಾದ್ರೂ ಈಗ ಮಾಡ್ತಾರೋ?
ತಲೆ ಅನ್ನೋದು ಅವನು ತಲೆ ಅನ್ನೋದು ಎಲ್ರಿಗೂ ಒಲಿಯಲ್ಲ ಕಣೋ.
ಕಲೆ ಅನ್ನೋದು ಎಲ್ರಿಗೂ ಒಳಿಯಲ್ಲ, ಒಳ್ಳೆಯಲ್ಲ ಕಣೋ, ಒಳ್ಳೆಯಲ್ಲ ಕಣೋ, ಎಲ್ರಿಗೂ ಒಳ್ಳೆಯಲ್ಲ ಕಣೋ.
ಒಲಿಯಲ್ಲ. ಹಾ
ಒಳ್ದಿರೋರು ಪುಣ್ಯ ಮಾಡ್ಕೊಂಡು ಹುಟ್ಟಿರ್ತಾರಂತೆ.
ಹಾ, ಯಾರಿಗೆ ಒಲ್ದಿರಲ್ಲ, ಯಾರಿಗೆ ಒಲಿಯತ್ತೋ ಅವ್ರು ಪುಣ್ಯ ಮಾಡ್ಕೊಂಡು ಹುಟ್ಟಿರ್ತಾರಂತೆ.
ಹೇಳಿ, ಯಾರಿಗೆ ಒಳ್ಳೆಯುತ್ತೋ ಅವ್ರು ಪುಣ್ಯ ಮಾಡ್ಕೊಂಡು ಹುಟ್ಟಿರ್ತಾರಂತೆ.
ಹಾ, ಯಾರಿಗೆ ಒಲಿಯತ್ತೋ.
ಯಾರಿಗೆ ಒಳ್ಳೆಯತ್ತೋ ಅವ್ರು ಪುಣ್ಯ ಮಾಡ್ಕೊಂಡು ಹುಟ್ಟಿರ್ತಾರಂತೆ.
ಹಾ, ಇವಾಗ ಹಾ, ಹಿಂಗೆ ಹಿಂಗಿರ್ತೀಯಲ್ಲ ಪುಟ್ಟ, ಜಾಸ್ತಿ ನನ್ ನೋಡು.
ಪರಿಸ್ಥಿತಿ ನೋಡಿ.
ಪಾಪ ಆದ್ರೆ ಇವನ್ ಪರಿಸ್ಥಿತಿ ನೋಡಿ. ಪಾಪ ಆದ್ರೆ
ಪಾಪ ಆದ್ರೆ ಇವನ್ ಪರಿಸ್ಥಿತಿ ನೋಡಿ.
ಇವನ್ ಪರಿಸ್ಥಿತಿ ನೋಡಿ. ಹಾ, ಕಣ್ಣು ನೋಡಿ. ಪಾಪ ಆದ್ರೆ ಇವನ್ ಪರಿಸ್ಥಿತಿ ನೋಡಿ.
ಪಾಪ ಆದ್ರೆ ಇವನ್ ಪರಿಸ್ಥಿತಿ ನೋಡಿ.
ಹಾ, ಅಷ್ಟೇ.
ಪಾಪ ಆದ್ರೆ ಇವ್ರ ಪರಿಸ್ಥಿತಿ ನೋಡಿ.
ಹಾ, ಕನ್ಫ್ಯೂಷನ್ ಅಲ್ಲ, ಹಿಂಗೆ ಪಾಪ ಆದ್ರೆ ಇವನ್ ಪರಿಸ್ಥಿತಿ ನೋಡಿ ಅಂತ ಅವನನ್ನ ನೋಡಿ, ಇವನನ್ನ ನೋಡು. ಹೋಗಿ ನೋಡ್ತಾ ಇರು ಪುಟ್ಟ.
ಪಾಪ ಆದ್ರೆ
ರೆಡಿ ರೆಡಿ ಕಾಣೋ, ಕೆರ್ಕೋಬೇಡ. ತುಂಬಾ ಹಸುವಾಗ್ತಿದೆ, ತಿನ್ನೋದಕ್ಕೆ ಏನಾದ್ರೂ ಇದ್ರೆ ಕೊಡಿ.
ಸರ್ ತುಂಬಾ ಹೊಟ್ಟೆ ಹಸಿತಾ ಇದೆ.
ಎಲ್ರನ್ನೂ ನೋಡ್ಬೇಕು.
ಸರ್ ತುಂಬಾ ಹೊಟ್ಟೆ ಹಸಿತಾ ಇದೆ, ಊಟ ಏನಾದ್ರೂ ಕೊಡಿ.
ಇಲ್ಲ ಕಾಸು ಕೊಡಿ ನಾನು ನಿನ್ಗೆ.
ಮನೇಲಿ ಯಾರ ನಂಬರ್ ಗೊತ್ತು ನಿಂಗೆ?
ಹಾ, ಒಂದ್ಸಾರಿ ಮಾನಿಟರ್ ಮಾಡಿ ಮೂರ್ ಜನ. ಫಸ್ಟ್ ನಿಂದು ಹೇಳು. ಆಯ್ತು ಬಿಡು, ಕೊಡ್ಸೋಣ.
ಆಯ್ತು ಬಿಡು, ಕೊಡ್ಸೋಣ.
ಅದ್ ಸರಿ, ಫೋನ್ ಯಾಕೆ ಕಳ್ದೋಯ್ತು?
ಅವನನ್ನು ನೋಡು. ಹಾ, ಈಗ ಇವನನ್ನು ನೋಡ್ಬೇಕು. ಮನೆಯಲ್ಲಿ ಯಾರ ನಂಬರ್ ಗೊತ್ತು ನಿಂಗೆ?
ಮನೇಲಿ ಯಾರ ನಂಬರ್ ಗೊತ್ತು ನಿಂಗೆ?
ಹಾ, ಆ ತರ ಮೂರ್ ಜನ.
ಕಡೆ ಕೂತಿದ್ದೆ,
ಒಂದ್ ಕಡೆ ಒಂದ್ ಕಡೆ ಕೂತಿದ್ದೆ. ಕರೆಕ್ಟ್. ಚಮಚ ಚುಮಿನ್ನು ಹಿಂಗೆ ಹಿಂಗೆ ಕಲ್ಲಿನ ಮೇಲೆ ಕೂತಿದ್ನ, ಹಿಂಗೆ ಕಲ್ಲಿನ ಮೇಲೆ ನಿದ್ದೆ ಮಾಡಿದ್ನ, ಹಿಂಗೆ ಕಲ್ಲಿನ ಮೇಲೆ ನಿದ್ದೆ ಮಾಡಿದ್ನ. ಯಾರೋ ಇಬ್ರು ಹುಡುಗರು ಕದ್ಕೊಂಡು ಓಡೋದ್ರು. ನಂಗೆ ನಿದ್ದೆಯಲ್ಲಿ ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗ್ಲಿಲ್ಲ. ಹೀಗೆ ಕಲ್ಲಿನ ಮೇಲೆ ಕೂತಿದ್ನಾ. ಸ್ಲೋ ಹೋಗು, ಹೇಳ್ಕೊಂಡು ಹೋಗು.
ಹೀಗೆ ಕಲ್ಲಲ್ಲಿ ಮಲಗಿದ್ನಾ, ಹಾಗೆ ಇಬ್ರು ಹುಡುಗರು ಬಂದ್ಬಿಟ್ಟು ಕತ್ಕೊಂಡು ಓಡೋಗ್ಬಿಟ್ರು.
ಹಾ
ಆದ್ರೆ ನಂಗೆ ನಿದ್ದೆಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ.
ಹಾ, ಆ ತರ ಇಲ್ಲಿ ಬಿಟ್ರೆ ಅವರನ್ನು.
ಅಯ್ಯೋ, ಎಂತ ಕಷ್ಟ ಆಯ್ತು.
ಎಂತ ಕೆಲ್ಸ ಆಯ್ತು? ಹಾ, ಅವಾಗ ನೀನು ಸದ್ಯ ನಿಂಗೇನು ಆಗಿಲ್ವಲ್ಲ?
ಸದ್ಯ ನಿಂಗೇನು ಆಗಿಲ್ವಲ್ಲ?
ಹಾ, ಪುಣ್ಯ ಅನ್ನು.
ಪುಣ್ಯ ಅಣ್ಣು.
ನೀನು ಮೊಬೈಲ್ ಹೋದ್ರೆ ಹೋಗ್ಲಿ, ಇನ್ನೊಂದು ತಗೊಂಬರ್ಬೋದು.
ಮೊಬೈಲ್ ಹೋದ್ರೆ ಹೋಗ್ಲಿ, ಇನ್ನೊಂದ್ ತಗೊಂಡ್ಬರ್ಬೋದು.
ಹಾ, ಆರಾಮಾಗಿ ಮಾಡು. ಮೊಬೈಲ್ ಹೋದ್ರೆ ಹೋಗ್ಲಿ, ಇನ್ನೊಂದು ತಗೊಂಬರ್ಬೋದು.
ಮೊಬೈಲ್ ಹೋದ್ರೆ ಹೋಗ್ಲಿ, ಇನ್ನೊಂದ್ ತಗೊಂಡ್ಬರ್ಬೋದು,
ತಗೋ ಬರ್ಬೋದಲ್ಲ, ತಗೊಂಡು ಬರ್ಬೋದು.
ತಗೊಂಡು ಬರ್ಬೋದು.
ಹಾ, ಫಸ್ಟ್
ಮ್ಯಾಮ್ ನೀವು ಹತ್ತು ರೂಪಾಯಿ ಅಂದ್ರಲ್ಲ, ನಾನೇ ಹತ್ತು ರೂಪಾಯಿ ತಗೊಂಡ್ಬಂದ್ಬಿಟ್ಟಿದ್ದೀನಿ.
ನಾನು ನೆಕ್ಸ್ಟ್ ಟೈಮ್ ಸಾವಿರ ಒಂದ್ ಲಕ್ಷ ಅಂತೀನಿ.
ಹಾ, ಫಸ್ಟ್ ನಿಂದೆ. ಛೇ, ಎಂತ ಕೆಲಸ ಆಯ್ತು ಇದ್ದಾನೆ. ಛೇ, ಎಂತ ಕತೆ ಆಯ್ತು.
ಛೆ, ಎಂತ ಕತೆ ಆಯ್ತು.
ಹಾ, ಮತ್ತೆ ಅವನನ್ನ ನೋಡ್ತಾ ಇರು. ಹಾ, ಆವಾಗ ನಿಂದು. ಸದ್ಯ ನಿಂಗೇನು ಆಗಿಲ್ವಲ್ಲ, ಪುಣ್ಯ ಮಾಡ್ದೆ.
ಸದ್ಯ ನಿಂಗೇನು ಆಗಿಲ್ವಲ್ಲ, ಪುಣ್ಯ ಮಾಡ್ದೆ.
ಹಾ, ಅದನ್ನ ಅಷ್ಟು ಪುಣ್ಯ, ಅದೇ ನಿಂಗೇನು ಆಗಿಲ್ಲಲ್ಲ, ಪುಣ್ಯ ಮಾಡಿದ್ಯಾ ಅದು.
ಸದ್ಯ ನಿಂಗೇನು ಆಗಿಲ್ವಲ್ಲ, ಪುಣ್ಯ ಮಾಡ್ದೆ.
ಪುಣ್ಯ ಅದು ಕೇರ್ಲೆಸ್ ಆಗಿ ಹೇಳ್ಬೇಡ, ಪುಣ್ಯ ಮಾಡ್ದೆ ಹಾಗಲ್ಲ, ಪುಣ್ಯ ಮಾಡ್ದೆ ಪಾಪ ಅನ್ಸಲ್ವಾ?
ಪುಣ್ಯ ಮಾಡ್ದೆ.
ಅದು ಕೈನೂ ಹಿಂಗಿಡ್ಬಾರ್ದು.
ಸದ್ಯ ನಿಂಗೇನು ಆಗಿಲ್ವಲ್ಲ, ಪುಣ್ಯ ಮಾಡ್ದೆ ಏನು.
ಹಾ, ಮೊಬೈಲ್ ಹೋದ್ರೆ ಹೋಗ್ಲಿ ಕಣೋ, ಇನ್ನೊಂದು ತಗೋಬಹುದು.
ಮೊಬೈಲ್ ಆದ್ರೆ ಹೋಗ್ಲಿ ಕಣೋ, ಇನ್ನೊಂದ್ ತಗೋಬೋದು.
ಹಾ, ನೀನ್ ಅವನನ್ನ ನೋಡಿ ಅಲ್ಲಿ ನೋಡ್ಬೇಕು. ಫಸ್ಟ್ ಮಾತಾಡೋಕೆ ಒಂದ್ಸಲ ನೋಡು, ಆಮೇಲೆ ಅವನನ್ನೇ ನೋಡ್ತಾ ಇರು. ಫಸ್ಟ್ ನಿಂದೆ ಇವಾಗ ಅಳ್ತಾ ಇದ್ದಾನೆ, ಅಳ್ತಾ ಇರು, ಅಳ್ತಾ ಇರು, ಅಳ್ತಿದ್ದಾನೆ, ನೀನ್ ಸ್ವಲ್ಪ ಅಳ್ತಾ ಇರು. ಆಕ್ಷನ್.
ಅಯ್ಯೋ, ಎನ್- ಎಂತ ಕೆಲ್ಸ.
ಹಾ, ready ready, one more one more. ನೋಡ್ತಾ ಇರು. ಆಕ್ಷನ್. ನೀನ್ ಅಳೋದು ಸೌಂಡ್ ಬೇಕು ನಿಹಾಲ್. ಆಕ್ಷನ್. ನಿಂದೆ. ಅಯ್ಯೋ, ಯ- ಆ, ಇರು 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 ಇರು, ಆಕ್ಷನ್ ಹೇಳ್ತಾರೆ.
ಅಯ್ಯೋ ಅಯ್ಯೋ ಎ-
ಅಯ್ಯೋ, ಎಂತ ಕೆಲಸ ಆಗೋಯ್ತು ಕಣೋ.
ಅಯ್ಯೋ, ಎಂತ ಕೆಲ್ಸ ಆಯ್ತು ಕಣೋ.
ಹಾ, ನೋಡ್ತಾ ಇರು. ಆಕ್ಷನ್. ಅಲ್ಲ, ನನ್ನ ನೋಡ್ಬಾರ್ದು, ಕ್ಯಾಮ್ರಾ ನೋಡ್, ಕ್ಯಾಮ್ರಾ ನೋಡ್ಬಾರ್ದು.
ಅಯ್ಯೋ
ಇರು ಇರು, ಆಕ್ಷನ್ ಅಂತೀನಿ, ಆರಾಮ್ಸೆ ನೋಡ್ತಾ ಇರು, ನೋಡ್ತಾ ಇರು, ನನ್ನ ನೋಡ್ಬೇಡ. ಆಕ್ಷನ್.
ಅಯ್ಯೋ, ಎಷ್ಟ ಕೆಲ್ ಎನ್- ಎಷ್ಟ ಕೆಲ್ಸ.
ಯಾ ಎಂತ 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 ಅಯ್ಯೋ, ಎಂತ ಕೆಲಸ ಆಗೋಯ್ತು.
ಅಯ್ಯೋ, ಎಂತ ಕೆಲ್ಸ ಆಗೋಯ್ತು.
ಹ್ಮ್, ನೋಡ್ತಾ ಇರು ಪುಟ್ಟ. ಆಕ್ಷನ್.
ಅಯ್ಯೋ,
ಪುಣ್ಯ ಮಾಡ್ದೆ ನೀನು. ಫೋನ್ ಆದ್ರೆ ಹೋಗ್ಬೋದು, ಇನ್ನೊಂದ್ ತಗೊಂಡ್ಬರ್ಬೋದು.
ಏನು ಹೋಗ್ಬೋದು ಫೋನು? ಅವನ ಅವನ ಆಕ್ಟಿಂಗ್ ನೋಡ್ಕೊಂಡು ಕೂತ್ರ ನೀವು. ನಿಮ್ದು ಮರಿಬೇಡಿ, ಇನ್ನೊಬ್ರನ್ನ ನೋಡಕ್ ಹೋಗಿ. ನಿಮ್ದು ನೀವು ಅವನನ್ನ ನೋಡ್ಬೇಕು, ಅವ್ರನ್ನ ನೋಡ್ಬೇಕು ಅಷ್ಟೇ. ಹಾ, ಜಾಕ್ಸ್ ಇನ್ನೊಂದ್ಸಲ. ಅಯ್ಯೋ, ಎಂತ ಕೆಲ್ಸ ಆಗೋಯ್ತು ಕಣೋ.
ಅಯ್ಯೋ, ಎಷ್ಟ ಕೆಲ್ಸ ಆಗೋಯ್ತು.
ಆಕ್ಷನ್ ಅಂತೀನಿ ನೀರು. ಆಕ್ಷನ್.
ಅಯ್ಯೋ, ಎಂತ ಕೆಲ್ಸ ಆಗೋಯ್ತು ಕಣೋ.
ಸದ್ಯ.
ಫೋನಲ್ಲೇ ಇರುತ್ತೆ ಅಂತ ಬೈಹಾಟು ಮಾಡ್ಕೊಂಡಿಲ್ಲ.
ಫೋನಲ್ಲಿ ಇರುತ್ತೆ ಅಂತ ಬಯಟು ಮಾಡ್ಕೊಂಡಿಲ್ಲ.
ಅಳ್ತಾ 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 ಫೋನಲ್ಲೇ ಇರುತ್ತೆ ಅಂತ ಬೈಹಾಟು ಮಾಡ್ಕೊಂಡಿಲ್ಲ
ಫೋನಲ್ಲೇ ಇರುತ್ತೆ ಅಂತ ಬಯಟು ಮಾಡ್ಕೊಂಡಿಲ್ಲ.
ಮಾಡ್ಕೊಂಡಿಲ್ಲ. ಹಾ, ನಾನು ಮತ್ತೆ ಮನೆಗೆ ಹೋಗಲ್ಲ.
ನಾನು ಮತ್ತೆ ಮನೆಗೆ ಹೋಗಲ್ಲ.
ಹಾ, ರೆಡಿ. ನಂಗೆ ನಂಗೆ ಯಾವ ನಂಬರು ಗೊತ್ತಿಲ್ಲ.
ನಂಗೆ ಯಾವ ನಂಬರು ಗೊತ್ತಿಲ್ಲ.
ಹಾ, ಅಂತ ಹೇಳು. ಫೋನಲ್ಲಿ ಇರುತ್ತಲ್ಲ ಅಂತ ಬೈಹಾಟು ಮಾಡ್ಕೊಂಡಿಲ್ಲ.
ಫೋನಲ್ಲಿ ಇರುತ್ತಲ್ಲ ಅಂತ ಬಯಟು ಮಾಡ್ಕೊಂಡಿಲ್ಲ.
ಅಳ್ತಾ ಹೇಳ್ಬೇಕು, ಅಳ್ತಾ ಅಳ್ತಾ ಹೇಳ್ಬೇಕು, ಅಳೋದು ಮೇಲೆ.
ಯಾ ನನಗೆ ಯಾರ ನನಗೆ ಯಾವ ನಂಬರು ಗೊತ್ತಿಲ್ಲ.
ಗೊತ್ತು ಹಿಂಗೆ ನಂಗೆ ಯಾವ ನಂಬರು ಗೊತ್ತಿಲ್ಲ,
ನನಗೆ ಯಾವ ನಂಬರು ಗೊತ್ತಿಲ್ಲ.
ಫೋನಲ್ಲೇ ಇರುತ್ತಲ್ಲ ಅಂತ ಅಳ್ತಾ ಹೇಳು ನೀನು.
ಫೋನಲ್ಲಿ ಇರುತ್ತಲ್ಲ ಫೋನಲ್ಲಿ ಇರುತ್ತಲ್ಲ ಅಂತ ಬೈಹೆಟ್ ಮಾಡ್ಕೊಂಡಿಲ್ಲ.
ಹಾ, ನಾನು ಮತ್ತೆ ಮನೆಗೆ ಹೋಗಲ್ಲ.
ನಾನು ಮತ್ತೆ ಮನೆಗೆ ಹೋಗಲ್ಲ.
ಬಿಡು. ಹಾ, ಹೇಳ್ಕೊ.
ನನಗೆ ಯಾವ ನಂಬರು ಗೊತ್ತಿಲ್ಲ.
ಅಳ್ತಾ ಅಳ್ತಾ ಅಳ್ತಾ.
ನನಗೆ ಯಾವ ನಂಬರು ಗೊತ್ತಿಲ್ಲ.
ಹಾ,
ಫೋನಲ್ಲಿ ಇರುತ್ತಲ್ಲ, ಬೈಹೆಟ್ ಮಾಡ್ಕೊಂಡಿಲ್ಲ.
ಅಳ್ತಾ ಅಳ್ತಾ ಅಳ್ತಾ.
ಫೋನ್ ಫೋನಲ್ಲಿ ಇರುತ್ತಲ್ಲ, ಬೈಹೆಟ್ ಮಾಡ್ಕೊಂಡಿಲ್ಲ.
ನಾನ್ ಮತ್ತೆ ಮನೆಗೆ ಹೋಗಲ್ಲ.
ನಾನು ಮತ್ತೆ ಮನೆಗೆ ಹೋಗ.
ಮತ್ತೆ ಭಯ್ಯ
ಓ ಓ ಹಾ ಇಲ್ಲ ರೆಡಿ. ಹ್ಞೂ ಭಯ.
ಯಾವ ರೋಡಲ್ಲಿ?
ಏರಿಯಾ ಏರಿಯಾ ತಗೊಳ್ಳೋ ಮಕ್ಕಳು ಮಾತಾಡೋದು.
ರೋಡ್.
ನಮ್ಮ ಮನೆ ಯಾವ ರೋಡಲ್ಲಿದೆ ಗೊತ್ತಿಲ್ಲ.
ನಮ್ಮ ಮನೆ ಯಾವ ರೋಡಲ್ಲಿದೆ, ನಮ್ಮ ಮನೆ ಯಾವ ರೋಡಲ್ಲಿದೆ ಅಂತ ಗೊತ್ತಿಲ್ಲ.
ಅಳ್ತಾ ಅಳ್ತಾ ಹಾ ಹಂಗೋದ್ರೆ ಸಿಗುತ್ತೆ.
ಹಂಗೋದ್ರೆ ಸಿಗುತ್ತೆ.
ಹಾ ನಮ್ಮನೆ ಯಾವ ರೋಡಲ್ಲಿದೆ ಗೊತ್ತಿಲ್ಲ, ಹಂಗೋದ್ರೆ ಸಿಗುತ್ತೆ.
ನಮ್ಮ ಮನೆ ಯಾವ ರೋಡು ಅಂತ ಗೊತ್ತಿಲ್ಲ.
ಇದು ಹುಷಾರಿಲ್ಲ, ಹಂಗೋದ್ರೆ ಸಿಗ ಮಕ್ಕಳಿಗೆ ಅಂತ ಅಲ್ಲಿ ನೋಡು, ಕ್ಯಾಮ್ರಾ ಎಲ್ಲಿ
ಹೆತ್ತೋರು ಮಕ್ಳಿಗೆ ಹೆತ್ತೋರು ಮಕ್ಳಿಗೆ ಊರ್
ಹೊರಗಡೆ ಪ್ರಪಂಚ ತೋರಿಸ್ಬೇಕು ಅಂತ.
ಹೊರ್ಗಡೆ ಪ್ರಪಂಚ ತೋರಿಸ್ಬೇಕು ಅಂತ.
ಹಾ ನೀನು ಬಿಟ್ರೆ ಕಾರಲ್ಲಿ ಡ್ರಾಪ್ ಮಾ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಬಿಟ್ರೆ ಕಾರಲ್ಲಿ ಕರ್ಕೊಂಡ್ ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ. ಬಿಟ್ರೆ ಕಾರಲ್ಲಿ ಕರ್ಕೊಂಡ್ ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಹಾ ನೀನು ಕ್ಯಾಮ್ರಾ ಎಲ್ಲಿದೆ? ನೀನು ಬಿಟ್ರೆ ಕಾರಲ್ಲಿ ಹಿಂಗ್ ತೋರ್ಸು, ಹಂಗ್ ತೋರ್ಸಿದ್ರೆ ನಿನ್ ಮುಖ ಹಂಗಾಗುತ್ತೆ. ಬಿಟ್ರೆ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಬಿಟ್ರೆ ಕಾರಲ್ಲಿ ಕರ್ಕೊಂಡ್ ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಹಾ ಅದು ಆಡ್ಕೋಬೇಡ ಆಡ್ಕೋಬೇಡ ಆಡ್ಕೋಬೇಡ. ಬಿಟ್ರೆ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ.
ಬಿಟ್ರೆ ಕಾರಲ್ಲಿ ಕರ್ಕೊಂಡ್ ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಆ ನೀನ್ ಹಂಗ್ ನೋಡ್ಬಾರ್ದು, ಹಿಂಗೆಲ್ಲ ಮಾಡಿದ್ರೆ ಚಾಡಿ ಹೇಳೋ ತರ ಅದು ಅದು ಆಕ್ಷನ್ ಮಾಡ್ಬೇಡ. ಕ್ಯಾಶುವಲ್ ಆಗಿ ನಾರ್ಮಲ್ ಆಗಿ ಹೇಳು. ಬಿಟ್ರೆ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಬಿಟ್ರೆ ಕಾರಲ್ಲಿ ಕರ್ಕೊಂಡ್ ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಹಾ ಅಷ್ಟೇ. ಅವನ ಮೇಲೆ ಹಿಂಗೆ ಹಿಂಗೆಲ್ಲ ನೋಡ್ಬೇಡ. ಹ್ಮ್ ಆಕ್ಷನ್.
ಅಯ್ಯೋ ಶಿವನೇ,
ಮನೆ ರೋಡ್ ಗೊತ್ತಿಲ್ವೇನೋ? ಹಾ ರೆಡಿ ರೆಡಿ.
ಅಯ್ಯೋ ಶಿವನೇ, ಮನೆ ರೋಡ್ ಗೊತ್ತಿಲ್ಲನು.
ಹಾ ಕರೆಕ್ಟ್, ನೋಡ್ತಾ ಇರು ಪುಟ್ಟ. ಆಕ್ಷನ್.
ಅದನ್ನ ಅಮ್ಮಂಗೆ ಹೇಳ್ಬೇಡಿ. ಅಮ್ ಅಮ್ಮಂಗೆ ಹೇಳಿದ್ರೆ
ಮತ್ತೆ ಅಮ್ಮಂಗೆ ಹೇಳಿದ್ರೆ ಅಮ್ಮ ನಾಲ್ಕು ನಾಲ್ಕು ಸರಿ ತಗೋಬೇಡ. ಅಮ್ಮಂಗೆ ಹೇಳ್ಬೇಡಿ ಬೈತಾರೆ. ಕಮ್
ಅಮ್ಮಂಗೆ ಹೇಳಿದ್ರೆ ಮಾಡ್ಕೊಂಡು ಮನೆ ಬಿಟ್ಟು ಬಂದಿದ್ದೀನಲ್ಲ,
ಅಮ್ಮಂಗೆ ಹೇಳ್ಬೇಡಿ ಬೈತಾರೆ. ಒಂದೇ ಲೈನ್ ಮಾಡ್ಕೋ.
ಅಮ್ಮ ಅಮ್ಮಂಗೆ ಹೇಳ್ಬೇಡಿ ಬೈತಾರೆ.
ಇನ್ನೊಂದ್ಸರಿ ಹೇಳ್ಕೊ.
ನಾನು ದೂರ ನನ್ ಕೋಪದಿಂದ
ಕೋಪ ಮಾಡ್ಕೊಂಡು
ಕೋಪ ಮಾಡ್ಕೊಂಡು ನಾನು ಬಂದಿದ್ದೀನಲ್ಲ,
ಏನ್ ಎಲ್ಲಿಂದ ಬಂದಿದ್ಯಾ ಮನೆ ಬಿಟ್ಟು?
ಮನೆ ಬಿಟ್ಟು ಬಂದಿದ್ದೀನಲ್ಲ, ಅದನ್ನ ಅಮ್ಮಂಗೆ ಹೇಳ್ಬೇಡಿ,
ಹ್ಮ್ ಬೈ ಬೈತಾರೆ
ಬೈತಾರೆ.
ಅಷ್ಟೇ. ರೆಡಿ ಹೇಳ್ಕೊ.
ಕೋಪ ಮಾಡ್ಕೊಂಡು
ಯಾರು? ಹಾ
ನಾನು ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಬಂದಿದ್ದೀನಲ್ಲ, ಅದನ್ನ ಅಮ್ಮಂಗೆ ಹೇಳ್ಬೇಡಿ.
ಹೇಳ್ಬೇಡ ಕಣೋ.
ಅಲ್ಲಲ್ಲ, ಆಯ್ತು ಆಯ್ತು ಹೇಳಲ್ಲ ಕಣೋ,
ಆಯ್ತಾಯ್ತು ಹೇಳಲ್ಲ ಕಣೋ, ನೀನ್ ಅನ್ಬೇಡ.
ನೀನು ಅಳ್ಬೇಡ. ಹಾ ನೀನು ಹತ್ಕೊಂಡು ಹೇಳ್ಬೇಕು, ನಿಮ್ಮ ಕೈ ಮುಗಿತೀನಿ. ಆಕ್ಷನ್.
ನಿಮ್ಮ ಕೈ ಮುಗಿತೀನಿ,
ನಿಂದೆ ಜಾಕ್ಸ್. ಆಯ್ತಾಯ್ತು ಹೇಳಲ್ಲ.
ಆಯ್ತಾಯ್ತು ಹೇಳಲ್ಲ.
ಇರು ಇರು, ಇವಂದಾದ್ಮೇಲೆ ನೋಡ್ತಾ ಇರು. ಆಕ್ಷನ್.
ನಿಮ್ಮ ಕೈ ಮುಗಿತೀನಿ.
ಜಾಕ್ಸ್ ನಿಂದೆ. ಆಯ್ತಾಯ್ತು ಹೇಳಲ್ಲ,
ಆಯ್ತಾ ಆಯ್ತಾಯ್ತು ಹೇಳಲ್ಲ ಬಿಡು, ಅಲ್ಬೇಡ.
ಅಳ್ಬೇಡ. ಹಾ ನೀನು ಆಕ್ಷನ್ ಮೇಲೆ ತಗೋಬೇಡ. ನಾನು ಎಡಿಟಿಂಗ್ ಎಲ್ಲಿ ಮಾಡ್ಲಿ? ಬಾಯಿ ಓಪನ್ ಆಗದೆ ಅನ್ನ ಹಾಕ್ಬಿಟ್ರೆ ಮೂಗಿಗೆ ಹೋಗುತ್ತೆ ಒಳಗಡೆ. ಆಕ್ಷನ್ ಆದ್ಮೇಲೆ ಸ್ವಲ್ಪ ಪಾಸ್ ಕೊಡು.
ರೆಡಿ ಜಾಕ್ಸ್, ನಿಂದೆ ಇವಂದು. ಆಯ್ತಾಯ್ತು, ಹೇಳಲ್ಲ, ಅಳ್ಬೇಡ ಕಣೋ. ಇವಂದು ಆದ್ಮೇಲೆ ಆಯ್ತಾ? ಇವನನ್ನೇ ನೋಡ್ತಾ ಇರು ಪುಟ್ಟ. ಆಕ್ಷನ್.
ಕೈ ಮುಗಿತೀನಿ.
ಆಯ್ತಾಯ್ತು ಬಿಡು, ಹೇಳಲ್ಲ.
ನೀನ್ ಅಳ್ಬೇಡ.
ನೀನು ಅಲ್ಬೇಡ.
ಹಾ, ನನ್ನನ್ನು ನೋಡ್ಬೇಡ. ಮನೆ ಬಿಟ್ಟು ಅಳ್ತಿದ್ದಾನಂದ್ರೆ ಹಿಂಗ್ ಕೂತ್ಕೋತಾರ ಯಾರಾದ್ರು?
ಇಲ್ಲ ಮ್ಯಾಮ್.
ಮತ್ತೆ ಸೊಂಟ ಬಿದ್ದೋದವ್ರ ತರ ಕೂತ್ಕೋಬಾರ್ದು, ಹಿಂಗಿರ್ಬೇಕು. ಈ ಕೈಯನ್ನು ಹಿಂಗಿಲ್ಲಂದ್ರೆ ಬರಲ್ವಾ? ಹಿಂಗೆ ಆಯ್ತಾಯ್ತು, ನ- ಇನ್ಮೇಲೆ ನೀನು ಮನೆ ಬಿಟ್ಟು ಬರಬಾರ್ದು, ಆ ಥರ. ಮಗು ಅಲ್ವಾ ಅದು? ನೀನು ಆರಾಮ ದೊಡ್ಡ ಇನ್ಸ್ಪೆಕ್ಟರ್ ಎಲ್ಲ ಪೊಲೀಸರೆಲ್ಲ ಚೇಂಬರಲ್ಲಿ ಕೂತ್ಕೊ, ಹಂಗೆ ಕೈ ಇಡ್ಬೇಡ ಇದ್ರ ಮೇಲೆ. ಹಾ, ಆ ಥರ. ಆ, ಅಲ್ಲ, ಅವನು ಹೇಳಿರ್ತಾನೆ ಇನ್ಮೇಲೆ ಮನೆ ಬಿಟ್ಟು ಹಂಗಂದ ತಕ್ಷಣ ಇವ್ನ ಮುಖ ನೋಡ್ಬೇಕು ನೀನು.
ಆಯ್ತಾಯ್ತು, ನೀನ್ ಅಲ್ಬೇಡ ಬಿಡು. ಬರ್ಬಾರ್ದು.
ಜಾಕ್ಸ್, ಇವ್ನು ಮಾತಾಡಿದ ತಕ್ಷಣ ಒಬ್ರು ಯಾರಾದ್ರೂ ನಮ್ಮ ಹತ್ರ ಮಾತಾಡಿದ್ರೆ ಮುಖ ನೋಡ್ಬೇಕು. ಅವ್ನ್ ಸರಿ ನಿಂದೆ ಹೇಳು, ಆಯ್ತು ಕಣೋ ಅಳ್ಬೇಡ ನೀನು.
ಆಯ್ತು ಕಣೋ, ಅಲ್ಬೇಡ ನೀನು.
ಇನ್ಮೇಲೆ ನೀಗೆಲ್ಲ ಮನೆ ಬಿಟ್ಟು ಬರ್ಬಾರ್ದು. ಹಾಗಂತ ಆಣೆ ಮಾಡು.
ಅದನ್ನೇ ನೀನು ಸ್ಟ್ರಿಕ್ಟ್ ಆಗಿ ಅಪ್ಪನ್ ತರ ಹೇಳ್ತಿದ್ಯಾ ನೋಡೋ, ಇನ್ಮೇಲೆ ಮನೆ ಬಿಟ್ಟು ಹಂಗೆಲ್ಲ ಬರ್ಬಾರ್ದು ಒಂಥರ ಪ್ರೀತಿಯಿಂದ ಹೇಳು.
ನೀನು ಇನ್ಮೇಲಿಂದ ಈಗೆಲ್ಲ ಮನೆ ಬಿಟ್ಟು ಈಗೆಲ್ಲ ಮನೆ ಬಿಟ್ಟು ಬರ್ಬಾರ್ದು.
ಈಗೆಲ್ಲ ಮನೆ ಬಿಟ್ಟು ಬರ್ಬಾರ್ದು
ಹಾಗಂತ ಆಣೆ ಮಾಡು.
ಹಾಗಂತ ಅಂದ್ರೆ ಪ್ರೀತಿಯಿಂದ ಹೇಳು. ಆಯ್ತು ಕಣೋ ಅಳ್ಬೇಡ.
ಆಯ್ತು ಕಣೋ, ಅಲ್ಬೇಡ.
ಹಾ, ಕಣ್ಣು ನೋಡ್ತಾ ಇರು. ಆಕ್ಷನ್. ಅಲ್ಲ, ಅಲ್ಲಿ ನೋಡ್ತಾ ಇರು. ಆಕ್ಷನ್ ಇರು ಇರು, ಆಕ್ಷನ್ ಅಂತೀನಿ.
ಆಯ್ತು ಕಣೋ.
ಆಕ್ಷನ್ ಅಂದ್ಮೇಲೆ ಹೇಳ್ಬೇಕು, ಇಲ್ಲ ಎಡಿಟಿಂಗ್ ಮಾಡೋಕ್ಕಾಗಲ್ಲ. ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಆಯ್ತು ಕಣೋ, ಎಲ್ಬೇಡ.
ಹಾ, ರೆಡಿ ರೆಡಿ, ಒನ್ ಮೋರ್. ಹಿಂಗೆ ನೋಡು, ಆರಾಮಾಗಿ ತಗೋ ಪುಟ. ಆಯ್ತು ಕಣೋ ಅಳ್ಬೇಡ ನೀನು. ಆಯ್ತು ಕಣೋ ಅಳ್ಬೇಡ. ಕ್ಯಾಮ್ರಾ ನೋಡ್ಬೇಡ, ಅಲ್ಲಿ ಅವನನ್ನು ನೋಡು.
ಆಯ್ತು ಕಣೋ, ಅಲ್ಬೇಡ.
ಇರು ಇರು, ನೋಡ್ತಾ ಇರು. ಆಕ್ಷನ್ ಅಂತೀನಿ. ಆಕ್ಷನ್.
ಆಯ್ತು ಕಣೋ, ಅಲ್ಬೇಡ.
ನೀನು ಇನ್ಮೇಲಿಂದ ಈಗೆಲ್ಲ ಮನೆ ಬಿಟ್ಟು
ನೀನು ನಗ್ಬೇಕು. ಹಾ, ಒಳ್ಳೆ ಐಡಿಯಾ ಅಣ್ಣ ಅಂತ ಅಂದಾಗ ನೀನು ನಗ್ಬೇಕು.
ಒಂದ್ ಪ್ರಶ್ನೆ,
ಮ್ಯಾಮ್
ಹಾ, ಅಲ್ಲ, ಒಳ್ಳೆ ಒಳ್ಳೆ ಆ
ಮ್ಯಾಮ್ ಮನೆ ಬಿಟ್ಟು ಬರ್ಬಾರ್ದು.
ಈಗ ಫಸ್ಟ್ ಬಂದೆ, ಮಾನಿಟರ್ ಮಾಡು ಹೋಗ್ಬಿಟ್ಟ. ಇವಾಗ ಮನೆ ಬಿಟ್ಟು ಬರಬಾರ್ದು ಅಂದ ಕೈ ನೋಡು, ಸೀದಾ ಬಾ ಇದ್ದು. ಆಯ್ತು ಬರಲ್ಲ.
ಆಯ್ತು, ಬರಲ್ಲ.
ನೀನೊಂದು ಕೆಲಸ ಮಾಡು,
ನೀನೊಂದ್ ಕೆಲಸ ಮಾಡು, ನಿಂಗೆ ಆಕ್ಟಿಂಗ್ ಇಷ್ಟ ತಾನೆ, ಮತ್ತೆ ಡ್ಯಾನ್ಸ್ ಮ್ಯೂಸಿಕ್,
ಅವನಿಗೆ ಹ್ಞೂ ಅನ್ನಕ್ಕೆ ಟೈಮ್ ಕೊಡೋ.
ನಿನಗೆ ಆಕ್ಟಿಂಗ್ ಮತ್ತೆ ಮ್ಯೂಸಿಕ್ ಇಷ್ಟ ತಾನೆ?
ಹ್ಮ್.
ನೀನು ನಿಮ್ ಮ್ಯಾಮಿಗೆ ಹೇಳು,
ನಿಮ್ ಮ್ಯಾಮಿಗೆ ಹೇಳಿ ಅಪ್ಪ ಅಮ್ಮಂಗೆ ಹೇಳಕ್ ಹೇಳು.
ನಿಮ್ ಮ್ಯಾಮಿಗೆ ಹೇಳಿ ಅಪ್ಪ ಅಮ್ಮಂಗೆ ಹೇಳು,
ನೀನೊಂದ್ಸಲ ಖುಷಿಯಾಗಿ ಐಡಿಯಾ ಕೊಡು ಒಂದು ಚಾರ್ಮಾಗಿ.
ನಿಮ್ ಮ್ಯಾಮಿಗೆ ಹೇಳಿ ಅಪ್ಪ ಅಮ್ಮಂಗೆ ಹೇಳಕ್ ಹೇಳು.
ಹಾ, ಒಳ್ಳೆ ಐಡಿಯಾ ಅಣ್ಣ.
ಹಾ, ಒಳ್ಳೆ ಐಡಿಯಾ ಅಣ್ಣ.
ನೀನು
ನಿನಗೆ ಆಕ್ಟಿಂಗ್ ಮತ್ತೆ ಮ್ಯೂಸಿಕ್ ಅಂದ್ರೆ ಇಷ್ಟ.
ಏ ನೀನು ಒಂದು ಡೈಲಾಗ್ನ ತಗೋಬೇಕು ಅಂದ್ರೆ ಸೀದಾ ಪ್ಲೈನ್ ಆಗಿ ತಗೋಬಾರ್ದು. ಏ ನೀನೊಂದು ಕೆಲಸ ಮಾಡು, ಎತ್ತಬೇಕು ಡೈಲಾಗ್ನ ಮಾಡು. ಹೋಗು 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 ಹೋಗು. ನೀನು ಸಪ್ಪೆ ತರ ಮಾಡಬೇಡ ಭುವನ್ನು. ಏ ಒಂದ್ ಕೆಲಸ ಮಾಡು, ಬೇರೆ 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 ಲವ್ಲಿ ಲವ್ಲಿ.
ಹೇ, ನೀನೊಂದ್ ಕೆಲಸ ಮಾಡು, ನಿನಗೆ ಆಕ್ಟಿಂಗ್ ಮತ್ತೆ ಮ್ಯೂಸಿಕ್ ಅಂದ್ರೆ ಇಷ್ಟ ತಾನೆ?
ಹ್ಮ್.
ನಿಮ್ ಮ್ಯಾಮಿಗೆ ಹೇಳಿ ಅವ್ರು ಹೇಳೋದಕ್ಕೆ,
ಅಪ್ಪ ಅಮ್ಮಂಗೆ ಹೇಳೋದು ಕೇಳು.
ನಿಮ್ ಮ್ಯಾಮ್ಗೆ ಹೇಳಿ ಅಪ್ಪ ಅಮ್ಮಂಗೆ ಹೇಳೋದು ಕೇಳು.
ಹ್ಮ್, ಒಳ್ಳೆ ಐಡಿಯಾ ಅಣ್ಣ.
ಸರಿ ನಡೀರಿ ಹೋಗೋಣ.
ಅದು ಖುಷಿ ಪುಟ. ನೀನು ಕ್ಯಾಮ್ರಾ ಕಾಣ್ತೀನಿ ಒಂಚೂರು.
ಸಜೆಷನ್. ಹಾ ಹಿಂಗೆ ತಗೋ. ಹಾ ಒಳ್ಳೆ ಐಡಿಯಾ ಅಣ್ಣ, ಈ ಕಡೆ ತಗೋ.
ಹಾ, ಒಳ್ಳೆ ಐಡಿಯಾ ಅಣ್ಣ.
ಸರಿ ನಡೀರಿ ಹೋಗೋಣ.
ನಡೀರಿ.
ಐಡಿಯಾ ಅಣ್ಣ.
ಸರಿ ನಡೀರಿ ಹೋಗೋಣ. ಸರಿ ಸರಿ ನಡಿ.
ಆ ಒಂದು ನಗಿ, ಒಂದು ಏನೂ ಇಲ್ಲ, ಬರೀ ಅನ್ನ ಸಾರು, ಹಪ್ಪಳ ಇಲ್ವಾ ಉಪ್ಪಿನಕಾಯಿ ಇಲ್ವಾ ಅಂತ ಕೇಳಲ್ವಾ? ನಗಿ ಹಪ್ಪ. ಹಾ ಒಳ್ಳೆ ಐಡಿಯಾ ಅಣ್ಣ ಅಂದ ತಕ್ಷಣ ನಗಿ ಮೂರ್ ಜನನು. ಹಾ ಒಳ್ಳೆ ಮುಖ ನೋಡಿ, ಮುಖ ನೋಡಿ, ಅಲ್ಲಿ ವಿಧಾನ ಅವನು ವೇಸ್ಟ್ ಮಾಡ್ಬೇಡ ನಾನು. ನಗಿ, ನೀನು ನಗು. ಹ್ಮ್ ಅಷ್ಟೇ, ರೆಡಿ.
ಸರಿ.
ಆಕ್ಟಿಂಗ್ ಅಂದ್ರೆ ಇಷ್ಟ, ಮ್ಯೂಸಿಕ್ ಅಂದ್ರೆ ಇಷ್ಟ, ಎಲ್ಲ ಎಗರಿಸ್ಬಿಟ್ಟಿಯಾ? ಹೇಳೋ ಹೇಳೋ ಡೈಲಾಗ್ ಹೇಳೋ, ಹೇಳು ಹೇಳು, ಸತಾಯಿಸ್ಬೇಡ ಹೇಳು.
ಹಾ, ನೀನ್ ಕೆಲಸ ಮಾಡು. ನಿನಗೆ ಆಕ್ಟಿಂಗ್ ಅಂದ್ರೆ ಮ್ಯೂಸಿಕ್ ಅಂದ್ರೆ ಇಷ್ಟ ತಾನೆ?
ಅಪ್ಪ ನಿಮ್ಮ ಯಾಕೆ ಭುವನು ಇಷ್ಟೊಂದು ಕಷ್ಟ ಮಾಡ್ಕೊಳ್ಳೋದು? ನನಗೂ ಕಷ್ಟ ಮಾಡ್ತೀಯ, ನನಗೂ ಕನ್ನಡ ಬರದೇ ಇರೋ ಥರ ಆಡ್ತೀಯ. ಏನು ವಿಷಯ ಹೇಳು? ಮ್ಯಾಮಿಗೆ ಹೇಳ್ಬಿಟ್ಟು ಅಪ್ಪ ಅಮ್ಮಂಗೆ ಹೇಳಕ್ ಹೇಳು ಅಂತ ಹೇಳೋದು ನೀನು. ಸಿಂಪಲ್.
ಕೇಳು.
ಹಾ ಒಳ್ಳೆ ಐಡಿಯಾ ಅಣ್ಣ.
ಹಾ, ಒಳ್ಳೆ ಐಡಿಯಾ ಅಣ್ಣ.
ಸರಿ.
ಸರಿ ನಗ್ಬೇಕು ಅವಾಗ ಅಂತ ಎಲ್ರು. ಹಾ.